ಹೆಚ್ಚಿಸುತ್ತಿದ್ದಾರೆ ನಮ್ಮ ಪ್ರೀತಿಯ Kiccha Sudeep ಅವರನ್ನ ಬರ್ಮಾಡ್ಕೊಳ್ಳೋಣ. ಸ್ಯಾಂಡಲ್ವುಡ್ನ ಬಾದ್ಶಾ ಒಂದು ಜೋರಾದ ಚಪ್ಪಾಳಿಯ ಮುಖೇನ ಸುದೀಪ್ ಅವರನ್ನ ಕೂಡ ಬರ್ಮಾಡ್ಕೊಳ್ತಾ, ಇನ್ನು ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳು ನಲ್ಮೆಯ ಶಾಸಕರಾದಂತಹ ಡಾಕ್ಟರ್ CN Ashwath Narayan ಅವರನ್ನ ಕೂಡ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಚಲನಚಿತ್ರ ನಿರ್ಮಾಪಕರು ಹೌದು, ಮಾಜಿ ಸಚಿವರು ಹೌದು, ಜನಪ್ರಿಯ ಶಾಸಕರು Muniratna ಅವರನ್ನ ಕೂಡ ವೇದಿಕೆಗೆ ನಾನು ಬರ್ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಶುಭ ಹಾರೈಸಲಿಕ್ಕೆ ಅವರ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗಲಿದೆ. ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ನಲ್ಮೆಯ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಸರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಸವಿನಯ. ಗಿರೀಶ್ ಕಾಸರವಳ್ಳಿ ಸರ್ ಅವರನ್ನ, ಡಾಕ್ಟರ್ ಗಿರೀಶ್ ಕಾಸರವಳ್ಳಿ ಅವರನ್ನ ಪ್ರೀತಿಯಿಂದ ವೇದಿಕೆಗೆ ಬರಮಾಡಿಕೊಳ್ಳೋಣ. ನಾದಬ್ರಹ್ಮ Hamsalekha ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. SVR ಅವರ ಸುವರ್ಣ ಸಂಭ್ರಮ ಅಂತ ಹೇಳಿ ಅವರು ಚಿನ್ನದ ಪದಕವನ್ನ ಸಮಾರೋಪ ಸಮಾರಂಭದಲ್ಲಿ ತೊಡಸಲಿದ್ದಾರೆ SVR ಅವರಿಗೆ. ನಾದಬ್ರಹ್ಮ Hamsalekha ಅವರನ್ನ ಪ್ರೀತಿಪೂರ್ವಕವಾಗಿ ಒಂದು ಜೋರು ಚಪ್ಪಾಳೆಯ ಮುಖೇನ ಬರ್ಮಾಡ್ಕೊಳ್ಳೋಣ. ಇನ್ನು ಕೃಷ್ಣೇಗೌಡರ ಪಾಲಿಗೆ ರಾಕ್ ಆಗಿ ನಿಂತವರು ರಾಕ್ ಲೈನ್ ವೆಂಕಟೇಶ್ ಸರ್. ಜೊತೆ ನಿಂತಹ ರಾಕ್ ಲೈನ್ ವೆಂಕಟೇಶ್ ಸರ್ ದಯಮಾಡಿ ವೇದಿಕೆಗೆ ಆಗಮಿಸಬೇಕು.